KPCC ಅಧ್ಯಕ್ಷ dk shivakumar ಬಿಟ್ಕಾಯಿನ್ ಹಗರಣದ ಬಗ್ಗೆ ಮಾತನಾಡಿದ್ದು, ಪ್ರಕರಣದಲ್ಲಿ Congress ನಾಯಕನ ಮಗ ಇದ್ದಾರೆ ಅಂತ ಆರೋಪವನ್ನ ಮಾಡುವಂತವರು ದಮ್ಮಿದ್ರೆ ಅರೆಸ್ಟ್ ಮಾಡಿಸ್ಲಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಬಿಟ್ಕಾಯಿನ್ಸ್ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅನ್ನೋದನ್ನ ಸರ್ಕಾರವೇ ಹೇಳಲಿ ಅಂತ ಹೇಳಿದ್ದಾರೆ.
ಯಾವುದೋ Congress ಲೀಡರ್ ಮಗ ಅರೆಸ್ಟ್ ಮಾಡ್ಲಿ, Congress ಲೀಡರ್ ಮಗನ್ನ ದಮ್ ದಮ್ ಇದ್ದಿದ್ರೆ ಅರೆಸ್ಟ್ ಮಾಡ್ಲಿ. ಯಾರು ಇನ್ನೇ ಯಾಕೆ why is still waiting? If anyone has wrong done wrong, let it do it. Does you know that how many names have come out? Investigation on ಎಲ್ಲ ಹೋಗಿದೆಯಲ್ಲ ಕಾಗದಗಳೆಲ್ಲ, ಯಾಕೆ ಇನ್ನ ಬಂದಿಲ್ಲ? ಆಮೇಲೆ ಕೆಲವು ಎಫ್ ಐ ಆರ್ ಗಳಾಗಿದೆ, ಬಿಟ್ಕಾಯಿನ್ ಹೆಸರಲ್ಲೇ ಎಫ್ ಐ ಆರ್ ಆಗಿದೆ. ಮುಖ್ಯಮಂತ್ರಿಗಳು ಗೌರವ ಗೌರವಾನ್ವಿತವಾಗಿ ಹೇಳಿದ್ರಲ್ಲ, ಸೊ ಈಗ ಮುಖ್ಯಮಂತ್ರಿಗಳು ನಾವು ಇಡಿ ಕಳಿಸ್ತೀವಿ ಅಂತ. ಇಡಿ ಕಳಿಸಿದ್ರಿ, ಏನ್ ಕಳಿಸಿದ್ರಿ? ಇನ್ನ ಯಾಕೆ ನಮ್ಮ ಲೀಡರ್ ಮಕ್ಕಳನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾವು ನೋಡ್ತಾ ಇದ್ದೀವಿ. He said, in what authority said leader ಮಕ್ಕಳು ಎಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಆಗಿದ್ರೆ ಅರೆಸ್ಟ್ ಮಾಡಿ ಫಸ್ಟ್. ಯಾವುದೋ Congress ಲೀಡರ್ ಮಗ ಅರೆಸ್ಟ್ ಮಾಡ್ಲಿ, Congress ಲೀಡರ್ ಮಗನ್ನ ದಮ್ ದಮ್ ಇದ್ದಿದ್ರೆ ಅರೆಸ್ಟ್ ಮಾಡ್ಲಿ. ಯಾರು ಇನ್ನೇ ಯಾಕೆ why is still waiting? If anyone has wrong done wrong, let it do it. Does you know that how many names have come out? Investigation on ಎಲ್ಲ ಹೋಗಿದೆಯಲ್ಲ ಕಾಗದಗಳೆಲ್ಲ, ಯಾಕೆ ಇನ್ನ ಬಂದಿಲ್ಲ? ಆಮೇಲೆ ಕೆಲವು ಎಫ್ ಐ ಆರ್ ಗಳಾಗಿದೆ, ಬಿಟ್ಕಾಯಿನ್ ಹೆಸರಲ್ಲೇ ಎಫ್ ಐ ಆರ್ ಆಗಿದೆ. ಮುಖ್ಯಮಂತ್ರಿಗಳು ಗೌರವ ಗೌರವಾನ್ವಿತವಾಗಿ ಹೇಳಿದ್ರಲ್ಲ, ಸೊ ಈಗ ಮುಖ್ಯಮಂತ್ರಿಗಳು ನಾವು ಇಡಿ ಕಳಿಸ್ತೀವಿ ಅಂತ. ಇಡಿ ಕಳಿಸಿದ್ರಿ, ಏನ್ ಕಳಿಸಿದ್ರಿ? ಇನ್ನ ಯಾಕೆ ನಮ್ಮ ಲೀಡರ್ ಮಕ್ಕಳನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾವು ನೋಡ್ತಾ ಇದ್ದೀವಿ.